ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮತ್ತೊಂದು ವಿಚಾರದ ಮೂಲಕ third eye plus Kannada ಚಾನಲ್ನೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಬಂಧುಗಳೇ, ಜಗತ್ತು ಮತ್ತೊಂದು ರೂಪಾಂತರ ಅಥವಾ ಬದಲಾವಣೆಗೆ ಅನಿವಾರ್ಯವಾಗಿ ಸಜ್ಜಾಗಲೇಬೇಕಾದಂಥ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಹಿಂದೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ನಾವೆಲ್ಲರೂ ಕೂಡ ಪೇಪರ್ ಮೇಲೆ ಡಿಪೆಂಡ್ ಆಗಿದ್ವಿ. ಅದಾದ ಬಳಿಕ ಕಂಪ್ಯೂಟರ್ ಬಂತು. ಕಂಪ್ಯೂಟರ್ ಇಡೀ ಜಗತ್ತಿನಲ್ಲಿ ಸಾಕಷ್ಟು ಪರಿವರ್ತನೆಗೆ ಕಾರಣ ಆಗಿಬಿಡ್ತು. ಆದ್ರೆ ಕಂಪ್ಯೂಟರ್ ಏನಾಯ್ತು ಅಂದ್ರೆ ಜಗತ್ತಿನ ಅಭಿವೃದ್ಧಿಗೆ ಪೂರಕ ಆಯಿತು, ಸಾಕಷ್ಟು ಕೆಲಸವನ್ನ ಸೃಷ್ಟಿ ಮಾಡ್ತು, ಜಗತ್ತನ್ನ ಸಂಪೂರ್ಣವಾಗಿ ಬದಲಾಯಿಸಿ ಬಿಡ್ತು. ಆದ್ರೆ ಕಂಪ್ಯೂಟರ್ ಉದ್ಯೋಗವನ್ನ ಕಿತ್ಕೊಳ್ಳಿಲ್ಲ ಅಥವಾ ಬೇರೆ ರೀತಿಯಲ್ಲಿ ಏನೂ ಕೂಡ ಆಗ್ಲಿಲ್ಲ. ಆದ್ರೆ ಈಗ ಆಗ್ತಿರುವಂತ ಪರಿವರ್ತನೆ ಇದೆಯಲ್ಲ, ಇದು ಸಹಜವಾಗಿ ಜನರಲ್ಲೊಂದು ಆತಂಕವನ್ನ ಸೃಷ್ಟಿ ಮಾಡ್ತಾ ಇದೆ, ಮನುಷ್ಯನ ಕೆಲಸವನ್ನ ಕಸಿಯುತ್ತಾ ಎನ್ನುವ ರೀತಿಯಲ್ಲಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಚರ್ಚೆ ಮಾಡೋದಕ್ಕೆ ಹೊರಟಿರುವಂತ ವಿಚಾರ ಅಂದ್ರೆ ಅದು ಎ ಐಗೆ ಸಂಬಂಧಪಟ್ಟ ಹಾಗೆ. ಇಲ್ಲಿ ಯಾವ್ಯಾವ ವಿಚಾರಗಳನ್ನು ಗಮನಿಸ್ತಾ ಹೋಗೋಣ ಅಂದ್ರೆ, ಒಂದು ಎ ಐ, ಮತ್ತೊಂದು ಈ ಸಾಫ್ಟ್ವೇರ್ ಇಂಡಸ್ಟ್ರಿ ಬಗ್ಗೆ ಚರ್ಚೆ ಆಗ್ತಾ ಇದೆ. ಸಾಫ್ಟ್ವೇರ್ ಇಂಡಸ್ಟ್ರಿ ಅಂದ್ರೆ Bangalore ಅದನ್ನ ಬಹಳ ದೊಡ್ಡ ಮಟ್ಟಿಗೆ ನೆಚ್ಕೊಂಡಿದೆ, ಹೀಗಾಗಿ Bangalore ಇಗೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗ್ತಾ ಇದೆ. ಮತ್ತೊಮ್ಮೆ ಹಾಗಾದ್ರೆ ಹಳ್ಳಿ ಕಡೆ ವಲಸೆ ಶುರುವಾಗುತ್ತಾ ಎನ್ನುವಂತ ಚರ್ಚೆಯು ಕೂಡ ಜೋರಾಗಿ ನಡೀತಾ ಇದೆ. ಅದೆಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಸಾಧ್ಯ ಆದ್ರೆ ಕೊನೆಯವರೆಗೂ ನೋಡಿ, ಒಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಸಂಗತಿ, ನಾವು ನೀವು ನೋಡ್ಲೇಬೇಕಾಗಿರುವಂತಹ ವಿಚಾರ. ಬಂಧುಗಳೇ, A I artificial intelligence ಇಡೀ ಜಗತ್ತನ್ನೇ ಬದಲಾಯಿಸುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಎಲ್ಲವನ್ನೂ ಕೂಡ A I ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಆ ಕಾರಣಕ್ಕಾಗಿ ಇದೀಗ ಭಾರತ ಕೂಡ ಅದಕ್ಕೆ ಸಜ್ಜಾಗಬೇಕಲ್ಲ. ಹೀಗಾಗಿಯೇ ದೆಹಲಿಯ ಭಾರತ್ ಮಂಟಪ್ನಲ್ಲಿ A I impact summit two thousand twenty six ನಡೀತಾ ಇದೆ. ಪ್ರಧಾನಿ ನರೇಂದ್ರ ಮೋದಿ ಉದ್ಘಾಟನೆ ಮಾಡಿದ್ರು, ಬಹಳ ಚೆನ್ನಾಗಿ ನಡೀತಾ ಇದೆ. ಗಲ್ಗೋಟಿಯ ಯೂನಿವರ್ಸಿಟಿಯ ಒಂದು ಎಡವಟ್ಟು ಆ ಕಾರ್ಯಕ್ರಮಕ್ಕೆ ಒಂದು ರೀತಿಯಲ್ಲಿ ಕಪ್ಪು ಚುಕ್ಕೆ ಅಥವಾ ದೇಶದ ಮರ್ಯಾದೆಯನ್ನ ಹರಾಜು ಹಾಕ್ಬಿಡ್ತು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುತ್ತೆ, ಚೀನಾ ಮೂಲದ ರೋಬೋ ಡಾಗ್ ಅನ್ನ ಪ್ರದರ್ಶನಕ್ಕೆ ಇಟ್ಟಂತ ಯೂನಿವರ್ಸಿಟಿಯವರು ನಾವೇ ಡೆವಲಪ್ ಮಾಡಿದ್ದು ಅಂತೇಳಿ ಸುಳ್ಳು ಹೇಳಿಬಿಟ್ರು. ಅದಾದ ಬಳಿಕ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಬಣ್ಣ ಬಯಲಾಯಿತು. ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಬೆಳವಣಿಗೆ ಆಗ್ತಿದೆ. ಅದರ ಆಚೆಗೆ ಆ ಸಮ್ಮಿಟ್ ಏನ್ ನಡೀತಾ ಇದೆ ಅದು ಸಹಜವಾಗಿ ಜಗತ್ತಿನ ಗಮನವನ್ನು ಸೆಳೀತಾ ಇದೆ. ಭಾರತ ಈಗ ಮಾಡ್ತಿರುವಂತ ಪ್ರಯತ್ನ ಏನಪ್ಪಾ ಅಂದ್ರೆ, ನಾವು ಎ ಐನ ಇದಾಗಬಾರ್ದು ಅಂದ್ರೆ ಬಳಕೆದಾರರು ಮಾತ್ರ ಆಗಬಾರ್ದು. ಬಳಕೆದಾರರು ಒಂದು ಕಡೆಯಿಂದ ಆಗ್ತೀವಲ್ಲ, ಮತ್ತೊಂದು ಕಡೆಯಿಂದ ಎ ಐನ ರಫ್ತುದಾರರಾಗಬೇಕು. ಎ I service ಅನ್ನ ಬೇರೆ ದೇಶದವ್ರು ನಮ್ಮಿಂದ ತೆಗೆದುಕೊಳ್ಬೇಕು ಎನ್ನುವಂತ ಪ್ರಯತ್ನವನ್ನ ಭಾರತ ಪಡ್ತಾ ಇದೆ. ಭಾರತಕ್ಕೊಂದು ಅತ್ಯದ್ಭುತವಾದಂತಹ ಅವಕಾಶ. ನೋಡೋಣ ಮುಂದೆ ಏನೆಲ್ಲ ಬೆಳವಣಿಗೆ ಆಗುತ್ತೆ, ಬದಲಾವಣೆಗಳೆಲ್ಲವೂ ಕೂಡ ಆಗ್ತಾ ಹೋಗುತ್ತೆ ಅಂತ. ಇದು ಒಂದು ವಿಚಾರ. ಈಗ ಎ ಐಗೆ ಸಂಬಂಧಪಟ್ಟಾಗಿ ಇರುವಂತಹ ಆತಂಕ ಏನಪ್ಪಾ ಅಂದ್ರೆ, ಅದು ಸಂಪೂರ್ಣವಾಗಿ ಮನುಷ್ಯನ ಕೆಲಸವನ್ನ ಕಿತ್ಕೊಂಡು ಬಿಡುತ್ತಾ ಅಂತ ಹೇಳಿ. ಯಾಕಂದ್ರೆ ಪ್ರತಿಯೊಂದು ಕ್ಷೇತ್ರಕ್ಕೂ ಕೂಡ ಇದೀಗ ಎ I entry ಕೊಡ್ತಾ ಹೋಗುತ್ತೆ. ಉದಾಹರಣೆಗೆ ನಮ್ಮ ಪತ್ರಿಕೋದ್ಯಮ ಅಥವಾ ಯೂಟ್ಯೂಬ್ ವಿಚಾರಕ್ಕೆ ನಾವು ಬರ್ತಾ ಹೋಗೋದಾದ್ರೆ ಏನಾಗಿಬಿಟ್ಟಿದೆ ಅಂದ್ರೆ, ಈಗ ನಮ್ಮ ಫೀಲ್ಡ್ಗೂ ಕೂಡ ಎ I ನಿಧಾನಕ್ಕೆ ಎಂಟ್ರಿ ಕೊಡ್ತಾ ಇದೆ ಅಥವಾ ಎ I ಆಕ್ರಮಿಸಿಕೊಳ್ಳೋದಕ್ಕೆ ಶುರು ಮಾಡ್ಕೊಂಡಿದೆ. ಉದಾಹರಣೆಗೆ ನಾವು ತಮ್ನೈಲ್ ಅಂತ ಏನ್ ಎದುರುಗಡೆ ಹಾಕ್ತೀವಿ, ಅದನ್ನ ಎ I ಮಾಡ್ಕೊಡುವ ಹಂತಕ್ಕೆ ಬಂದಿದೆ. ಎಡಿಟಿಂಗ್ ಅನ್ನ ಎ I ಮಾಡ್ಕೊಡುವ ಹಂತಕ್ಕೆ ಬಂದಿದೆ, ಅಥವಾ ಕಂಟೆಂಟ್ ಅನ್ನ ಎ I ready ಮಾಡ್ಕೊಡುವ ಹಂತಕ್ಕೆ ಬಂದಿದೆ.
ಕಂಟೆಂಟ್ ಪ್ರೊಡ್ಯೂಸ್ ಮಾಡೋರು ಮಾತ್ರ ಬೇಕು, ಅಂದ್ರೆ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡೋರು ಮಾತ್ರ ಬೇಕು. ಅದರ ಆಚೆಗೆ ಬಹುತೇಕ ಎಲ್ಲವನ್ನು ಕೂಡ ಹಂತ ಹಂತವಾಗಿ ರೆಡಿ ಮಾಡ್ಕೊಡೋಕೆ ಶುರು ಮಾಡ್ಕೊಂಡಿದೆ. ನಾವು ಕೂಡ ಅದಕ್ಕೀಗ ಅಪ್ಡೇಟ್ ಆಗ್ಲೇಬೇಕಾಗಿದೆ ಅನಿವಾರ್ಯವಾಗಿ. ಈಗ ನಮ್ಮ ಕ್ಷೇತ್ರದಲ್ಲಿ ಏನಾಗುತ್ತೆ ಅಂದ್ರೆ, ಒಂದು ಹತ್ತು ಜನ ಮಾಡುವಂತ ಕೆಲಸ, ಉದಾಹರಣೆಗೆ ಈ ಗ್ರಾಫಿಕ್ಸ್ ಬರುತ್ತೆ ನೋಡಿ, ಆ ಗ್ರಾಫಿಕ್ಸ್ ಅನ್ನು ಒಂದು ಐದಾರು ಜನ ಮಾಡಬೇಕು ಅಂತಂದ್ರೆ ಎ I ಇದೆಯಲ್ಲ, ಒಬ್ರು ಇದ್ದು ಬಿಟ್ರೆ ಎ I ಅದೆಲ್ಲವನ್ನು ಕೂಡ ಮಾಡ್ಕೊಟ್ಬಿಡುತ್ತೆ. ಹೀಗಾಗಿ ನಮ್ಮ ಕ್ಷೇತ್ರದಲ್ಲೂ ಕೂಡ ಸಾಕಷ್ಟು ಕೆಲಸವನ್ನ ಕಳ್ಕೊಳ್ಳಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಎದುರಾಗುತ್ತೆ. ಹೀಗಾಗಿ ನಾವು ಹೇಗೆ ಅಪ್ಡೇಟ್ ಆಗಬೇಕು ಅಥವಾ ನಾವು ಕೆಲಸವನ್ನ ಪಡಿಬೇಕು ಅಂದ್ರೆ ಏನ್ ಮಾಡಬೇಕು ಅಂದ್ರೆ ಸ್ಕಿಲ್ ಅನ್ನ ಬೆಳೆಸಿಕೊಳ್ಳಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಇದೆ. ಸಾಂಪ್ರದಾಯಿಕವಾದಂತ ಎಜುಕೇಶನ್ ಏನಿತ್ತು, ಸಾಂಪ್ರದಾಯಿಕವಾಗಿ ನಾವು ಏನೇನು ಕಲಿತಾ ಇದ್ವಿ ಎಲ್ಲವನ್ನು ಕೂಡ ಬದಿಗೆ ಸರಿಸಿ ಈಗ ಹೊಸದಕ್ಕೆ ನಾವು ಅಪ್ಡೇಟ್ ಆಗಬೇಕು. ಸ್ಕಿಲ್ ಇದ್ರೆ ಕೆಲಸ, ಸ್ಕಿಲ್ ಇದ್ರೆ ವಿಪುಲ ಅವಕಾಶ, ಸ್ಕಿಲ್ ಇದ್ರೆ ಏನಾದ್ರೂ ಮಾಡೋದಕ್ಕೆ ಸಾಧ್ಯ. ಇಲ್ಲ ಅಂತ ಆಗಿಬಿಟ್ರೆ ಪರಿಸ್ಥಿತಿ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಇದು ಒಂದು ವಿಚಾರ. ಕೇವಲ ನಾನು ಯೂಟ್ಯೂಬ್ ಅಥವಾ ನಮ್ಮ ಪತ್ರಿಕೋದ್ಯಮದ ಉದಾಹರಣೆಯಾಗಿ ಮಾತ್ರ ಕೊಟ್ಟೆ. ಪ್ರತಿಯೊಂದು ಕ್ಷೇತ್ರಕ್ಕೂ ಕೂಡ ಎಂಟ್ರಿ ಕೊಡುತ್ತೆ. ಬಹುತೇಕ ಕೃಷಿ ಕ್ಷೇತ್ರಕ್ಕೂ ಕೂಡ ಬರುತ್ತೆ. ಕೃಷಿ ಕ್ಷೇತ್ರಕ್ಕೆ ಹೆಂಗೆ ಅಂದ್ರೆ ಮಣ್ಣು ಪರೀಕ್ಷೆಯನ್ನ ಎ I ಮಾಡೋದಕ್ಕೆ ಶುರು ಮಾಡ್ಕೊಳ್ಳುತ್ತೆ, ಯಾವ ಬೆಳೆಯನ್ನ ಹಾಕಬೇಕು ಅಂತ ಎ I ಸೂಚನೆಯನ್ನು ಕೊಡುತ್ತೆ, ಯಾವ ಕಾಲದಲ್ಲಿ ಯಾವ ಜಾಗದಲ್ಲಿ ಯಾವ ಬೆಳೆ ಸೂಕ್ತ ಅನ್ನೋದನ್ನು ಕೂಡ ಎ I ನಿರ್ಧರಿಸುವ ಹಂತಕ್ಕೆ ಬಂದು ಬಿಡುತ್ತೆ. ಹೀಗೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಅದು ನಿಧಾನಕ್ಕೆ ವ್ಯಾಪಿಸಿಕೊಳ್ತಾ ಹೋಗಿಬಿಡುತ್ತೆ. ಸಹಜವಾಗಿ ಮನುಷ್ಯನ ಕೆಲಸವನ್ನ ನೂರಕ್ಕೆ ನೂರಷ್ಟು ಕಿತ್ಕೊಳ್ಳುತ್ತೆ. ಆದ್ರೆ ಏನೇನು ಬದಲಾವಣೆ ಆಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಅಂದ್ರೆ ಹೊಸ ಅವಕಾಶಗಳೇನಾದ್ರೂ ಸೃಷ್ಟಿ ಆಗ್ಬಿಡುತ್ತಾ, ಮತ್ತೊಂದು ಹೊಸ ರೀತಿಯಾದಂಥ ಉದ್ಯೋಗವೇನಾದ್ರೂ ಸೃಷ್ಟಿ ಆಗ್ಬಿಡುತ್ತಾ, ಅದನ್ನು ಕಾದು ನೋಡ್ಬೇಕು. ಈಗ ಪರ್ಟಿಕ್ಯುಲರ್ ಆಗಿ ಸಾಫ್ಟ್ವೇರ್ ಇಂಡಸ್ಟ್ರಿಗೆ ಸಂಬಂಧಪಟ್ಟಾಗ ಮಾತಾಡೋಣ. ಯಾಕೆ ಸಾಫ್ಟ್ವೇರ್ ಇಂಡಸ್ಟ್ರಿಗೆ ಸಂಬಂಧಪಟ್ಟಾಗ ಆತಂಕ ಶುರುವಾಯಿತು ಅಂದ್ರೆ, ಈ Anthropic A I ಇದೆಯಲ್ಲ, ಆ ಕಡೆಯಿಂದ ಒಂದು ಟೂಲ್ ಬಂದಿದೆ ಹೊಸದಾಗಿ, Claude Co work ಅಂತ ಹೇಳಿ ಆ ಟೂಲ್ ಅನ್ನು ನಾವು ಕರಿತಾ ಇದ್ದೇವೆ. ಅದು ಏನ್ ಮಾಡುತ್ತೆ ಅಂದ್ರೆ, ಇಲ್ಲಿವರೆಗೆ ಎ I ಏನ್ ಮಾಡ್ತಾ ಇತ್ತು ಅಂದ್ರೆ, ಈ ಸಾಫ್ಟ್ವೇರ್ ಇಂಜಿನಿಯರ್ಸ್ಗಳಿಗೆ ಅಥವಾ ಸಾಫ್ಟ್ವೇರ್ ಇಂಡಸ್ಟ್ರಿಯಲ್ಲಿ ಇದ್ದಂಥವರಿಗೆ ಅವರಿಗೆ ಸಹಾಯ ಮಾಡ್ತಾ ಇತ್ತು ಅಷ್ಟೇ. ಅವ್ರೇನಾದ್ರೂ ಮಾಹಿತಿಯನ್ನ ಕೇಳಿದ್ರೆ, ಉದಾಹರಣೆಗೆ ಕೋಡಿಂಗ್ ಮಾಡೋದು ಹೇಗೆ ಅಂತ ಕೇಳಿದ್ರೆ ಹೇಗೆ ಅಂತ ಅದು ವಿವರಿಸ್ತಾ ಇತ್ತು ಅಷ್ಟೇ. ಆದ್ರೆ ಈಗೇನ್ ಮಾಡ್ತಿದೆ ಅಂದ್ರೆ, ಸ್ವತಃ ಅದೇ ಕೋವರ್ಕ್ ಏನು ಬಂದಿದೆ ಹೊಸ ಟೂಲ್, ಅದೇ ಕೋಡಿಂಗ್ ಅನ್ನ ಮಾಡುತ್ತೆ. ಅದೇ ಬಂದು ನಮ್ಮ ಚೇರಲ್ಲಿ ಬಂದು ಕುತ್ಕೊಳ್ಳುತ್ತೆ, ನಮ್ಮ ಚೇರಲ್ಲಿ ಅದೇ ಕುತ್ಕೊಂಡು ಅದೇ ಕೆಲಸವನ್ನ ಮಾಡ್ಬಿಡುತ್ತೆ. ಅದೇ ಫೋಲ್ಡರ್ನ ಓಪನ್ ಮಾಡುತ್ತೆ, ಅದೇ ಎಲ್ಲವನ್ನು ಕೂಡ ನೋಡ್ಕೊಳ್ಳುತ್ತೆ, ಅದೇ ಪ್ರಾಬ್ಲಮ್ ಯಾವುದು ಅಂತ ಡಿಟೆಕ್ಟ್ ಮಾಡುತ್ತೆ, ಪ್ರಾಬ್ಲಮ್ ಅನ್ನು ಸಾಲ್ವ್ ಮಾಡುತ್ತೆ, ಎಲ್ಲವನ್ನು ಕೂಡ ಅದೇ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಡುತ್ತೆ. ಇದು ಈಗ ನಿಜವಾಗ್ಲೂ ಶುರುವಾಗಿರುವಂತಹ ಆತಂಕ. ಆ ಕಾರಣಕ್ಕಾಗಿ ಸಾಫ್ಟ್ವೇರ್ ಇಂಡಸ್ಟ್ರಿಯಲ್ಲಿ ಮೊನ್ನೆ ಮೊನ್ನೆ ತಾನೇ Anthropic A I ಹೊಸ ಟೂಲ್ ಬರ್ತಾ ಇದ್ದ ಹಾಗೆ ಶೇರ್ ಮಾರ್ಕೆಟ್ ಢಮಾರ್ ಅಂದು ಬಿಡ್ತು ಈ ಸಾಫ್ಟ್ವೇರ್ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತ ಶೇರ್ ಮಾರ್ಕೆಟ್. ಯಾಕಂದ್ರೆ ಜನ ಮುಂದೆ ಏನಾಗ್ಬಿಡ್ಬೋದು ಎನ್ನುವಂತ ಆತಂಕಕ್ಕೆ ಒಳಗಾಗ್ಬಿಟ್ರು. ಅದ್ರ ನಡುವೆ ಈಗ ಆತಂಕ ಶುರುವಾಗಿದ್ದು ಹೇಗೆ ಅಂದ್ರೆ, ಭಾರತ ಮೂಲದ ಅಮೆರಿಕನ್ ಉದ್ಯಮಿ ವಿನೋದ್ ಖೋಸ್ಲಾ ಅವರ ಸ್ಟೇಟ್ಮೆಂಟ್ ಬಹಳ ಚರ್ಚೆ ಆಗ್ತಾ ಇದೆ. ಅವರು ಇದರಲ್ಲಿ ಪರಿಣಿತರು, ಈ ಇಂಡಸ್ಟ್ರಿಯಲ್ಲಿ ಬಹಳ ವರ್ಷಗಳಿಂದ ಇರುವಂತವ್ರು. ಹೀಗಾಗಿ ಅವರು ಒಂದು ಪ್ರಿಡಿಕ್ಷನ್ ಅನ್ನು ಮಾಡಿದ್ದಾರೆ ಅಥವಾ ಒಂದು ಹೀಗಾಗಬಹುದು ಅಂತ ವಿಶ್ಲೇಷಣೆ ಮಾಡಿದ್ದಾರೆ. ಏನಂತ, ಇನ್ನೊಂದು ಐದು ವರ್ಷಕ್ಕೆ I T ಇಂಡಸ್ಟ್ರಿಯೇ ಇರೋದಿಲ್ಲ, ಬಿ ಪಿ ಒಗಳು ಕಾಲ್ ಸೆಂಟರ್ ಅಂತ ಏನ್ ಕರಿತೀವಿ ಅದು ಯಾವುದು ಕೂಡ ಇರೋದಿಲ್ಲ. ಐದು ವರ್ಷಕ್ಕೆ ದೊಡ್ಡ ಬದಲಾವಣೆ ಆಗಿಬಿಡುತ್ತೆ. ಐದು ವರ್ಷಕ್ಕೆ ಮನುಷ್ಯ ಕಾರ್ಮಿಕನ ಬದಲಾಗಿ ಯಂತ್ರ ಕಾರ್ಮಿಕಗಳು ಕಾರ್ಮಿಕರು ಬಂದು ಬಿಡ್ತಾರೆ. ಮನುಷ್ಯ ಕಾರ್ಮಿಕರು ನಾವೇನಿದ್ದೇವೆ, ನಮ್ಮನ್ನ ಯಂತ್ರ ಕಾರ್ಮಿಕರು ರಿಪ್ಲೇಸ್ ಮಾಡಿಬಿಡ್ತಾರೆ ಎನ್ನುವಂತ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ನಾವು ಬದಲಾಗಲೇಬೇಕು, ನಾವು ಹೊಸದಕ್ಕೆ ಹೊಂದ್ಕೊಳ್ಳೇಬೇಕು ಎನ್ನುವ ರೀತಿಯಲ್ಲಿ ಇದಕ್ಕೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದು ಸಹಜವಾಗಿ ಆತಂಕವನ್ನ ಶುರು ಮಾಡಿದೆ. ಅದನ್ನ ನೀಟಾಗಿ ವಿವರಿಸ್ತಾ ಹೋಗ್ತೀನಿ, ನಿಮ್ಗೆ ಅರ್ಥ ಆಗುವ ರೀತಿಯಲ್ಲಿ ನಾನು ಇದು ಮಾಡ್ತಾ ಹೋಗ್ತೀನಿ. ಒಂದು ವೇಳೆ Bangalore ಅಂದಾಗ ನಮಗೆ ನೆನಪಾಗೋದು I T industry. Bengaluru ಇವತ್ತು ಇಷ್ಟು ದೊಡ್ಡ ಮಟ್ಟಿಗೆ ಡೆವಲಪ್ ಆಗಿದೆ, ಜಗತ್ತಿನಲ್ಲಿ ಗಮನ ಸೆಳೀತಾ ಇದೆ ಅಂದ್ರೆ ಅದಕ್ಕೆ ಕಾರಣ I T industry ಅಥವಾ ಸಾಫ್ಟ್ವೇರ್ ಇಂಡಸ್ಟ್ರಿ. ಒಂದು ಎರಡು ಕಂಪನಿ ಉದಾಹರಣೆ ಕೊಡೋದಾದ್ರೆ, ಫಾರ್ ಎಕ್ಸಾಂಪಲ್ ಈಗ ಇನ್ಫೋಸಿಸ್ ಅಂತಾನೆ ತೆಗೆದುಕೊಳ್ಳೋಣ. ಹೆಚ್ಚು ಕಡಿಮೆ ಒಂದು ಮೂರುವರೆ ಲಕ್ಷ ಜನರಿಗೆ ಕೆಲಸವನ್ನ ಕೊಟ್ಟಿದ್ದಾರೆ. ಇನ್ನು ವಿಪ್ರೋ ಸೇರಿದಂತೆ ಬೇಕಾದಷ್ಟು ಕಂಪನಿಗಳೆಲ್ಲವೂ ಕೂಡ ಇದ್ದಾವೆ. ಅವರೊಂದು ಎರಡೂವರೆ ಲಕ್ಷ, ಇನ್ನೊಂದು ಯಾರೋ ಒಂದು ಆರು ಲಕ್ಷ ಜನರಿಗೆ ಉದ್ಯೋಗವನ್ನ ಕೊಟ್ಟಿದ್ದಾರೆ. ಇಂಥದ್ದೆಲ್ಲವೂ ಕೂಡ ಆಗಿದೆ. ಇಲ್ಲಿವರೆಗೆ ಏನ್ ಮಾಡ್ತಾ ಇದ್ರು ಅಂದ್ರೆ, ಇವರು ನಮ್ಮ I T ಕಂಪನಿಗಳು ಹೊಸ ಇನೋವೇಷನ್ ಏನು ನಡೀತಾ ಇರಲಿಲ್ಲ. ಈ ಅಮೇರಿಕನ್ ಅಥವಾ ಯುರೋಪ್ ಮೂಲದ ಐ ಕಂಪನಿಗಳಿದ್ವಲ್ಲ, ಅಲ್ಲಿ ಮಾನವ ಸಂಪನ್ಮೂಲ ಹೆಚ್ಚು ಇರಲಿಲ್ಲ, ಹ್ಯೂಮನ್ ರಿಸೋರ್ಸಸ್ ಜಾಸ್ತಿ ಇರಲಿಲ್ಲ. ಹೀಗಾಗಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ನಮ್ಮ ಈ ಇನ್ಫೋಸಿಸ್, ವಿಪ್ರೋ ಇಂತಹ ಕಂಪನಿಗಳಿಂದ ಸರ್ವಿಸ್ ಅನ್ನ ಪಡಿತಾ ಇದ್ರು. ಅಂದ್ರೆ ನಮ್ಮ I T ಕಂಪನಿಗಳು ಏನ್ ಮಾಡ್ತಾ ಇದ್ವು ಅಂದ್ರೆ, ಅವರ ಕಂಪನಿಗಳನ್ನ ಮ್ಯಾನೇಜ್ ಮಾಡ್ತಾ ಇದ್ರು ಅಥವಾ ಅವರಿಗೆ ಸರ್ವಿಸ್ ಅನ್ನ ಮಾಡ್ತಾ ಇದ್ರು. ಕೋಡಿಂಗ್ ಅನ್ನ ರೆಡಿ ಮಾಡ್ಕೊಡೋದ್ರಿಂದ ಹಿಡಿದು ಪ್ರತಿಯೊಂದು ಸರ್ವಿಸ್ ಅನ್ನ ಇವರು ನೀಡುವಂತ ಕೆಲಸವನ್ನ ಮಾಡ್ತಾ ಇದ್ರು ಈ I T ಕಂಪನಿಗಳು. ಅವ್ರು ಹೇಗೆ ಆದಾಯವನ್ನ ಜನರೇಟ್ ಮಾಡ್ತಾ ಇದ್ರು ಅಂದ್ರೆ, ಇಂತಿಷ್ಟು ಜನರಿಂದ ಕೆಲಸವನ್ನ ಮಾಡಿಸಿದ್ದೇವೆ, ಇಂತಿಷ್ಟು ಗಂಟೆಯನ್ನ ಮಾಡಿಸಿದ್ದೇವೆ ಅಂತ ಹೇಳಿ ಆ ಮೂಲಕ ಬಿಲ್ಲಿಂಗ್ ಅನ್ನ ಮಾಡ್ತಾ ಇದ್ರು. ಅಂದ್ರೆ ಹತ್ತು ಜನರಿಂದ ಹತ್ತು ಗಂಟೆಗಳ ಕಾಲ ಕೆಲಸ, ಆ ಆಧಾರದ ಮೇಲೆ ಬಿಲ್ಲಿಂಗ್ ಅನ್ನ ಮಾಡ್ತಾ ಇದ್ರು. ಆ ಮೂಲಕ ಅವರಿಗೆ ಆದಾಯ ಜನರೇಟ್ ಆಗ್ತಾ ಇತ್ತು. ಆ ಮೂಲಕ ಎಂಪ್ಲಾಯೀಸ್ ಗಳಿಗೆ ಸಂಬಳ ಕೊಡ್ತಾ ಇದ್ರು. ಆ ಮೂಲಕ ಹೆಚ್ಚೆಚ್ಚು ಜನರಿಗೆ ಕೆಲಸ ಸಿಗ್ತಾ ಇತ್ತು. ಈಗ ಇಂಜಿನಿಯರಿಂಗ್ ಮುಗಿಸ್ಕೊಂಡು ಬಂದಂತ ವಿದ್ಯಾರ್ಥಿಗೆ ಒಂದು ಕಾನ್ಫಿಡೆನ್ಸ್ ಇರ್ತಾ ಇತ್ತು, ನನಗೆ ಎಲ್ಲೋ ಒಂದು ಕಡೆ ಕೆಲಸ ಆಗಿಬಿಡುತ್ತೆ, ಇನ್ನು ಅದೃಷ್ಟ ಇತ್ತು ಅಂದ್ರೆ ಬೇರೆ ಯಾವುದಾದ್ರು ದೇಶಕ್ಕೂ ಬೇಕಾದ್ರೂ ಹೋಗಿ ಕೆಲಸವನ್ನ ಮಾಡಬಹುದು ಎನ್ನುವಂತ ರೀತಿಯಲ್ಲಿತ್ತು. ಆದ್ರೆ ಈಗ ಏನು ಸಮಸ್ಯೆ ಆಗುತ್ತೆ ಅಂದ್ರೆ, ಈಗ ಇನ್ಫೋಸಿಸ್ Anthropic ಜೊತೆಗೂ ಕೂಡ ಒಂದು ಒಡಂಬಡಿಕೆಯನ್ನ ಮಾಡ್ಕೊಂಡಿದೆ. ಈಗ ಅಸಲಿ ಸಮಸ್ಯೆ ಆಗೋದು ಏನಪ್ಪಾ ಅಂದ್ರೆ, ಈಗ ಆ Anthropic ನ Claude Co work ಎನ್ನುವಂತಹ ಹೊಸ ಟೂಲ್ ಏನಿದೆ, ಅದು ನೇರವಾಗಿ ಈ ಇಂಜಿನಿಯರ್ಸ್ಗಳು ಮಾಡುವಂತ ಕೆಲಸವನ್ನ ಅಥವಾ I T ಕಂಪನಿಗಳಲ್ಲಿ ಮಾಡ್ತಾ ಇದ್ರಲ್ಲ ಅವ್ರ ಕೆಲಸವನ್ನ ಅದೇ ಮಾಡುತ್ತೆ. ಕೋಡಿಂಗ್ ಇಂದ ಹಿಡಿದು ಪ್ರಾಬ್ಲಮ್ ಡಿಟೆಕ್ಷನ್ ಇಂದ ಹಿಡಿದು ಪ್ರಾಬ್ಲಮ್ ಸಾಲ್ವ್ ಮಾಡೋದ್ರಿಂದ ಹಿಡಿದು ಪ್ರತಿಯೊಂದನ್ನು ಕೂಡ ಅದೇ ಇನ್ನ ಮಾಡ್ತಾ ಹೋಗ್ಬಿಡುತ್ತೆ. ಈಗ ಹತ್ತು ಜನ I T ಕಂಪನಿಗಳಲ್ಲಿ ಕೆಲಸಗಾರರು ಬೇಕಾಗಿದ್ದಂತ ಪ್ಲೇಸ್ ನಲ್ಲಿ ಕೇವಲ ಒಬ್ಬರಿದ್ರೆ ಸಾಕು, ಈ ಟೂಲ್ ಮೂಲಕ ಕೆಲಸವನ್ನ ಮಾಡಿಸಬಹುದಾಗಿದೆ. ಇದು I T ಕಂಪನಿಗಳಿಗೆ ಪ್ಲಸ್ ಆಗುತ್ತೆ. ಅವರು ಆ ಮೂಲಕ ಇನ್ನು ಹೆಚ್ಚೆಚ್ಚು ಸರ್ವಿಸ್ ಅನ್ನ ಕೊಡೋದಕ್ಕೆ ಶುರು ಮಾಡ್ಕೊಳ್ತಾರೆ, ಅವ್ರದ್ದು ಹೇಗೋ ನಡ್ಕೊಂಡು ಹೋಗ್ಬಿಡುತ್ತೆ. ಸಮಸ್ಯೆ ಆಗೋದೇನಪ್ಪಾ ಅಂದ್ರೆ I T ಎಂಪ್ಲಾಯೀಸ್ಗಳಿಗೆ ಅಥವಾ ಸಾಫ್ಟ್ವೇರ್ ಇಂಡಸ್ಟ್ರಿಯಲ್ಲಿ ಕೆಲಸವನ್ನ ಮಾಡ್ತಿರುವಂತ ಉದ್ಯೋಗಿಗಳಿಗೆ. ಯಾಕಂದ್ರೆ ನೂರು ಜನ ಬೇಕಾಗುವಂತ ಪ್ಲೇಸ್ ನಲ್ಲಿ ಹತ್ತು ಜನ ಸಾಕು. ಯಾರೋ ಸೂಪರ್ವೈಸರು, ಯಾರೋ ಮ್ಯಾನೇಜರು ಅಥವಾ ಯಾರೋ ಒಬ್ರು ಹೆಡ್ಡು, ಇಷ್ಟು ಇದ್ರೆ ಸಾಕು. ಉಳಿದಿದ್ದೆಲ್ಲವನ್ನು ಕೂಡ ಈ Anthropic A I Claude Co work ಎನ್ನುವಂತ ಟೂಲ್ ಮಾಡಿ ಮುಗಿಸ್ಬಿಡುತ್ತೆ. ಅದು ಪಟಾಪಟ್ ಹತ್ತು ಗಂಟೆಯಲ್ಲಿ ಆಗುವಂತ ಕೆಲಸ ಅರ್ಧ ಗಂಟೆ ಕಾಲು ಗಂಟೆಯಲ್ಲಿ ಮುಗಿದು ಹೋಗಿಬಿಡುತ್ತೆ. ಹಾಗೆ ಮನುಷ್ಯರನ್ನ ಯಾರು ಕೇಳ್ತಾರೆ? ಮನುಷ್ಯ ಉದ್ಯೋಗಿಗಳು ಯಾಕೆ ಬೇಕು?
ಹಿಂಗಾಗ್ಬಿಡುತ್ತೆ, ಉದ್ಯೋಗ ಅವಕಾಶಗಳು ಸೃಷ್ಟಿ ಆಗ್ತಾ ಹೋಗುತ್ತೆ. ಆದ್ರೆ ಆ ಉದ್ಯೋಗವನ್ನ ಮಾಡುವಂತ ಸ್ಕಿಲ್ ಯಾರ ಹತ್ರನೂ ಇರೋದಿಲ್ಲ. ಯಾಕಂದ್ರೆ ಈಗ ತಾನೇ A I ಬಂದಿದೆ, ತಕ್ಷಣ ಅದನ್ನು ಕಲಿಬೇಕು, ತಕ್ಷಣ ನಾವು ಅದರಲ್ಲಿ ಪ್ರೊಫೆಷನಲ್ ವರ್ಕರ್ಸ್ಗಳಾಗಬೇಕು ಅಂದ್ರೆ ಬಹಳ ಕಷ್ಟ. ಹೀಗಾಗಿ ತಕ್ಷಣಕ್ಕೆ ಸೃಷ್ಟಿಯಾಗಿರುವಂತ ತಲ್ಲಣ ಇದು. ಈಗಾಗಲೇ ಅಮೆರಿಕದಲ್ಲಿ ಕೆಲಸದಿಂದ ಕಿತ್ ಕಿತ್ ಒಗಿತಾ ಇದ್ದಾರೆ, ಲೇ ಆಫ್ ಶುರುವಾಗ್ಬಿಟ್ಟಿದೆ. ನಮ್ಮಲ್ಲೂ ಕೂಡ ಒಳಗೊಳಗೆ ಆಗ್ತಿದೆಯೋ ಏನೋ ಗೊತ್ತಿಲ್ಲ, ಅಥವಾ ಮುಂದೆ ಆಗುವಂತ ಚಾನ್ಸಸ್ ಕೂಡ ಇದೆ. ಸಹಜವಾಗಿ ಇದು ಆತಂಕವನ್ನು ಸೃಷ್ಟಿ ಮಾಡಿದೆ, ಯಾರಿಗೂ ಹೆದರಿಸ್ತಾ ಇಲ್ಲ, ಆದ್ರೆ ಇದು ಫ್ಯಾಕ್ಟ್, ನಾವೆಲ್ಲರೂ ಕೂಡ ಒಪ್ಪಿಕೊಳ್ಳಲೇಬೇಕಾದಂತ ಫ್ಯಾಕ್ಟ್ ಇದು. ಇದು ಇಡೀ ಬೆಂಗಳೂರಿನ ಮೇಲೆ ಹೇಗೆ ಎಫೆಕ್ಟ್ ಆಗುತ್ತೆ ಅದನ್ನ ನಾವು ಗಮನಿಸ್ತಾ ಹೋಗೋದಾದ್ರೆ, ನಾವು ಕರ್ನಾಟಕ ಅಂದಾಗ ಕರ್ನಾಟಕದಲ್ಲಿ ಕರ್ನಾಟಕದ ಜಿ ಡಿ ಪಿಗೆ ಹೆಚ್ಚು ಪಾತ್ರ ಅಥವಾ ಹೆಚ್ಚು ಕೊಡುಗೆಯನ್ನು ಕೊಡ್ತಾ ಇರೋದು ಬೆಂಗಳೂರು, ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ. ಯಾಕಂದ್ರೆ Bengaluru I T industry ಅಥವಾ ಸಾಫ್ಟ್ವೇರ್ ಇಂಡಸ್ಟ್ರಿ ದೊಡ್ಡ ಮಟ್ಟಿಗೆ ಕೊಡುಗೆಯನ್ನ ಕೊಡ್ತಾ ಇದೆ. ಅದರಿಂದಲೇ ಸಾಕಷ್ಟು ಮಂದಿ ಬದುಕನ್ನ ಕಟ್ಕೊಂಡಿದ್ದಾರೆ. ಈ I T ಕಂಪನಿಗಳಿಂದಾಗಿಯೇ ಬೆಂಗಳೂರು ಕೂಡ ಒಂದು ಆರ್ಥಿಕವಾಗಿ ನಿರ್ಮಾಣ ಆಗಿಬಿಟ್ಟಿದೆ. ಹೇಗೆ ಹೇಗೆ ಅಂದ್ರೆ ಆಟೋ ಡ್ರೈವರ್ಸ್ಗಳು ಅದನ್ನು ನಂಬ್ಕೊಂಡಿದ್ದಾರೆ ತುಂಬಾ ಜನ. ಅದೇ ರೀತಿಯಾಗಿ ಒಂದಷ್ಟು ಬಾಡಿಗೆದಾರರು, ಬಾಡಿಗೆ ಮನೆ ಕೊಡುವಂಥವರು, ಫ್ಲಾಟ್ಗಳನ್ನು ನಿರ್ಮಾಣ ಮಾಡುವಂಥವರು, ಒಂದಷ್ಟು ಹೋಟೆಲ್ನವರು, ಹೀಗೆ ಬೇರೆ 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 ಅಂದ್ರೆ I T ಎಂಪ್ಲಾಯೀಸ್ಗಳಿಂದಲೇ ಸಾಕಷ್ಟು ಉದ್ಯೋಗ ಅಥವಾ ಇದೆಲ್ಲವೂ ಕೂಡ ಇಲ್ಲಿ ಸೃಷ್ಟಿಯಾಗಿಬಿಟ್ಟಿದೆ. I T ಎಂಪ್ಲಾಯೀಸ್ಗಳೇ ಕೆಲಸವನ್ನ ಕಳೆದುಕೊಂಡು ಮನೆಯಲ್ಲೇ ಕುಳಿತು ಬಿಟ್ಟರೆ ಅಥವಾ ತಮ್ಮ ಹಳ್ಳಿ ಕಡೆಗೆ ವಲಸೆ ಹೋಗೋದಿಕ್ಕೆ ಶುರು ಮಾಡಿಕೊಂಡು ಬಿಟ್ರೆ ಆಟೋದವ್ರಿಗೆ ಹೊಡ್ತಾ, ಬಾಡಿಗೆ ಕೊಡೋರಿಗೆ ಹೊಡ್ತಾ, ರಿಯಲ್ ಎಸ್ಟೇಟ್ ಬಿದ್ದು ಹೋಗ್ಬಿಡುತ್ತೆ, ಎಲ್ಲವೂ ಕೂಡ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗ್ಬಿಡುತ್ತೆ. ಬೆಂಗಳೂರೇ ಒಂದು ಹಂತಕ್ಕೆ ಶೇಕ್ ಆಗಿಬಿಡಬಹುದು ಎನ್ನುವಂತ ಚರ್ಚೆ, ವಿಶ್ಲೇಷಣೆ ಎಲ್ಲವೂ ಕೂಡ ನಡೀತಾ ಇದೆ. ಮುಂದೆ ಹೀಗಾಗ್ಬಿಡುತ್ತಾ ಗೊತ್ತಿಲ್ಲ, ಹೊಸದೇನೋ ಸೃಷ್ಟಿ ಆಗ್ಬೋದು, ಹೊಸ ಅವಕಾಶ ಏನಾದರೂ ಸೃಷ್ಟಿ ಆಗ್ಬೋದು ಗೊತ್ತಿಲ್ಲ. ಅದರ ತಕ್ಷಣಕ್ಕೆ ಅಂಥದ್ದೊಂದು ಚರ್ಚೆ ಮಾತ್ರ ಜೋರಾಗಿ ನಡೀತಾ ಇದೆ. ಈಗ ಅನಿವಾರ್ಯವಾಗಿ ನಾವೆಲ್ಲರೂ ಕೂಡ ಅಪ್ಡೇಟ್ ಆಗ್ಲೇಬೇಕಾಗಿದೆ. ಅಪ್ಡೇಟ್ ಆದ್ವಾ ಕೆಲಸ ಇದೆ, ಅಪ್ಡೇಟ್ ಆಗಿಲ್ವಾ ಬ್ಯಾಗು ಹಿಡಿ ಮನೆಗೆ ನಡಿ ಎನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬಿಡುತ್ತೆ. ಹೀಗಾಗಿ ಮತ್ತೊಂದು ಚರ್ಚೆ ಶುರುವಾಗಿ ಬಿಟ್ಟಿದೆ. ಮಹಾತ್ಮ ಗಾಂಧೀಜಿ ಒಂದು ಮಾತನ್ನು ಹೇಳ್ತಾ ಇದ್ರು, ನಮ್ಮ ದೇಶದ ಆತ್ಮ ಅಂದ್ರೆ ಅದು ಗ್ರಾಮೀಣ ಭಾರತ ಅಂತ ಹೇಳಿ. ನಮ್ಮ ಗ್ರಾಮೀಣ ಭಾರತದ ಪರಿಸ್ಥಿತಿ ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ಸಾಕಷ್ಟು ಕಡೆಗಳಲ್ಲಿ ಇದೀಗ ವಯಸ್ಸಾದಂಥವ್ರು ಮಾತ್ರ ಹಳ್ಳಿಯಲ್ಲಿ ಇದ್ದಾರೆ ಬಿಟ್ರೆ ಯುವಕ ಯುವತಿಯರೆಲ್ಲರೂ ಕೂಡ ಅಥವಾ ಯುವಜನತೆ ನಗರಕ್ಕೆ ಬಂದು ಬದುಕನ್ನ ಕಟ್ಕೊಂಡು ಬಿಟ್ಟಿದ್ದಾರೆ, ನಗರದಲ್ಲಿ ವಾಸ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದ್ದಾರೆ. ಸಾಕಷ್ಟು ಹಳ್ಳಿಗಳು ಜೀವ ಕಳೆ ಇಲ್ಲದೆ ಬತ್ತು ಹೋಗ್ಬಿಟ್ಟಿದ್ದಾವೆ. ನೀವು ಇವತ್ತು ಹಳ್ಳಿಗಳಿಗೆ ಹೋದ್ರಲ್ಲಿ ವಯಸ್ಸಾದಂಥವ್ರು ಕಾಣಿಸ್ತಾರೆ ಬಿಟ್ರೆ ಯಂಗ್ ಜನರೇಷನ್ ಅನ್ನುವಂಥದ್ದು ಹಳ್ಳಿ ಇಲ್ಲವೇ ಇಲ್ಲ. ಕೃಷಿ ಅನ್ನೋದಂತೂ ತುಂಬಾ ಕಡೆಗಳ ನೆಲಕಚ್ಚಿ ಹೋಗ್ಬಿಟ್ಟಿದೆ. ಕೃಷಿ ಇದ್ರೂ ಕೂಡ ವೈಜ್ಞಾನಿಕವಾಗಿ ಮಾಡ್ತಾ ಇಲ್ಲ. ಅಪ್ಪ ಹಾಕಿದ ಆಲದ ಮರಕ್ಕೆ ಜೋತು ಬಿದ್ದು ಆ ಸಾಂಪ್ರದಾಯಿಕ ಕೃಷಿಯನ್ನೇ ಮಾಡ್ತಾ ಇದ್ದಾರೆ. ಹೀಗಾಗಿ ಒಂದು ಬದಲಾವಣೆ ಆಗಬಹುದು ಎನ್ನುವಂತ ಚರ್ಚೆ ನಡೀತಾ ಇದೆ. ಮತ್ತೊಮ್ಮೆ ಜನ ಹಳ್ಳಿ ಕಡೆಗೆ ವಾಪಸ್ ಬರಬಹುದು, ಮತ್ತೊಮ್ಮೆ ಕೃಷಿ ಹೈನುಗಾರಿಕೆ ಕಡೆಗೆ ಜನ ಒಲವನ್ನ ತೋರುವಂತ ಅನಿವಾರ್ಯ ಪರಿಸ್ಥಿತಿ ಎದುರಾಗಬಹುದು, ಹಳ್ಳಿಗೆ ಮತ್ತೊಮ್ಮೆ ಜೀವಕಳೆ ಬರಬಹುದು, ಹಳ್ಳಿಯಲ್ಲಿ ಮತ್ತೊಮ್ಮೆ ಭೂಮಿಗೆ ಬೆಲೆ ಬರಬಹುದು ಎನ್ನುವಂತ ಚರ್ಚೆ ಇದೀಗ ಜೋರಾಗಿ ನಡೀತಾ ಇದೆ. ಈ ಸಿಟಿಲಿದ್ದಂಥ ಹುಡುಗರು ಹಳ್ಳಿಗೆ ವಾಪಸ್ ಹೋದಾಗ ಮತ್ತೊಮ್ಮೆ ವೈಜ್ಞಾನಿಕ ಕೃಷಿಯನ್ನು ಮಾಡೋದಕ್ಕೆ ಶುರು ಮಾಡ್ಕೊಳ್ಬಹುದು, ಕೃಷಿಯಲ್ಲಿ ಒಂದಷ್ಟು ಬದಲಾವಣೆಯನ್ನು ತರೋದಕ್ಕೆ ಶುರು ಮಾಡ್ಕೊಳ್ಬಹುದು. ಈ ಎ I ಅನ್ನೇ ಬಳಸಿಕೊಂಡು ಕೃಷಿಗೆ ಏನಾದರೂ ಅದನ್ನ ಬಳಸಿಕೊಳ್ಳುವಂತ ಪ್ರಯತ್ನವನ್ನ ಪಡಬಹುದು ಎನ್ನುವಂತ ಚರ್ಚೆ ಶುರುವಾಗ್ತಿದೆ. ನೋಡ ಎಷ್ಟರ ಮಟ್ಟಿಗೆ ಇದು ಆಗುತ್ತಾ ಇಲ್ವಾ ಎನ್ನುವ ರೀತಿಯಲ್ಲಿ. ಅಂದ್ರೆ ಇಲ್ಲಿ ಎರಡು ರೀತಿಯಾದಂಥ ವಾದ. ಅಂದ್ರೆ ಒಂದು ಕಡೆಯಿಂದ ಅಂದ್ರೆ ಈಗ ಸಾಫ್ಟ್ವೇರ್ ಎಂಪ್ಲಾಯೀಸ್ಗಳು ಕೆಲಸವನ್ನ ಕಳ್ಕೊಳ್ತಾರೆ ಅಂತದ್ದು ಆತಂಕ. ಮತ್ತೊಂದು ಕಡೆಯಿಂದ ಅದೇ A I ಹಳ್ಳಿಗಳ ಅಭಿವೃದ್ಧಿಗೆ ಏನಾದ್ರೂ ಪೂರಕ ಆಗಬಹುದು ಅಥವಾ ಕೃಷಿ ವಲಯಕ್ಕೆ ಏನಾದ್ರೂ ಕೊಡುಗೆಯನ್ನ ಕೊಡಬಹುದು ಎನ್ನುವಂತ ರೀತಿಯಲ್ಲಿ. ಮತ್ತೊಂದು ನಮ್ಮ ಕೃಷಿ ವಲಯದಲ್ಲಿ ಏನಾದ್ರೂ ಮಾಡ್ತೀವಿ ಅಂದ್ರೆ ಅಲ್ಲಿ ಏನಾದ್ರೂ ತೆಗೆಯೋದಕ್ಕೆ ಸಾಧ್ಯವಾ ಎನ್ನುವಂತ ಪ್ರಶ್ನೆಯೂ ಕೂಡ ಇದೆ. ಅಂದ್ರೆ ಈಗಲೇ ಬೆಳೆ ಬೆಳೆದಂತವರು ಬೆಂಬಲ ಬೆಲೆ ಇಲ್ಲದೆ ಒದ್ದಾಡ್ತಿದ್ದಾರೆ, ಟೊಮೊಟೊ ಬೆಳೆದು ತಂದು ಬೀದಿಗೆ ಹಾಕ್ತಾ ಇದ್ದಾರೆ, ಇಂಥದ್ದೆಲ್ಲವೂ ಕೂಡ ಆಗ್ತಾ ಇದೆ. ಅದರ ನಡುವೆ ಮತ್ತೆ ಜನ ಹೆಚ್ಚೆಚ್ಚು ಕೃಷಿ ಕಡೆಗೆ ಹೋಗ್ಬಿಟ್ರೆ ಅದರಿಂದ ಏನಾದ್ರೂ ಆಗುತ್ತಾ ಆಗಲ್ವಾ ಇಂತಹ ಚರ್ಚೆಯು ಕೂಡ ಬಹಳ ಜೋರಾಗಿ ನಡೀತಾ ಇದೆ. ಇದು ಈ ಕಾರಣಕ್ಕಾಗಿ Bangalore ಖಾಲಿ ಆಗಿಬಿಡುತ್ತಾ, Bangalore ಇನಿಂದ ಜನ ವಾಪಸ್ ಹೋಗಿಬಿಡ್ತಾರಾ, ಮತ್ತೊಮ್ಮೆ ಹಳ್ಳಿ ಕಡೆ ವಲಸೆ ಹೋಗೋದಕ್ಕೆ ಶುರು ಮಾಡ್ಬಿಡ್ತಾರಾ, ಇಂತಹ ಚರ್ಚೆಗಳೆಲ್ಲವೂ ಕೂಡ ಜೋರಾಗಿ ನಡೀತಾ ಇದೆ. ಒಂದಂತೂ ಖಚಿತ, ಸಾಫ್ಟ್ವೇರ್ ಇಂಡಸ್ಟ್ರಿಯಲ್ಲಿ ದೊಡ್ಡ ಬದಲಾವಣೆ ಆಗುತ್ತೆ. ವಿನೋದ್ ಖೋಸ್ಲಾ ಹೇಳಿದ ಹಾಗೆ ಐದು ವರ್ಷದಲ್ಲಿ ಏನೇನಾಗುತ್ತೋ ಗೊತ್ತಿಲ್ಲ. ಕೇವಲ ಸಾಫ್ಟ್ವೇರ್ ಇಂಡಸ್ಟ್ರಿ ಅಂತಲ್ಲ, ಇಡೀ ಜಗತ್ತಿನಲ್ಲೇ ಒಂದು ದೊಡ್ಡ ಬದಲಾವಣೆ ಆಗುತ್ತೆ. ಈಗಾಗಲೇ ನಿಮ್ಮಲ್ಲಿ ಸಾಕಷ್ಟು ಮಂದಿ ಚಾಟ್ ಜಿ ಪಿ ಟಿ, ಜೆಮಿನಿಯನ್ನ ಬಳಸೋದಕ್ಕೆ ಶುರು ಮಾಡ್ಕೊಂಡಿರ್ಬೋದು. ಒಂದಷ್ಟು ಜನ ಅಡಿಕ್ಷನ್ ಕೂಡ ಆಗ್ತಿರ್ಬೋದು. ಪ್ರತಿಯೊಂದಕ್ಕೂ ಕೂಡ ಅದರ ಬಳಿಯೇ ನೀವು ಮಾಹಿತಿಯನ್ನ ಪಡಿತಾ ಇರಬಹುದು. ಇಲ್ಲಿವರೆಗೆ ಜೆಮಿನಿ ಹಾಗೆ ಚಾಟ್ ಜಿ ಪಿ ಟಿ ನಿಮಗೆ ಏನ್ ಮಾಡ್ತಾ ಇತ್ತು ಅಂದ್ರೆ ಕೇವಲ ಮಾಹಿತಿಯನ್ನ ಕೊಡ್ತಾ ಇತ್ತು. ಮುಂದೊಂದು ದಿನ ಅದು ನಿಮ್ಮ ಕೆಲಸವನ್ನ ಮಾಡಿಕೊಡುವ ಹಂತಕ್ಕೆ ಬಂದ್ಬಿಡುತ್ತೆ. ಈಗ ನಾನೊಬ್ಬ ಯೂಟ್ಯೂಬರ್ ಅಂತ ಇಟ್ಕೊಳ್ಳಿ, ನಾನೊಬ್ಬ ಯೂಟ್ಯೂಬರ್ ಈಗ, ಅಥವಾ ನಾನೊಬ್ಬ ಪತ್ರಕರ್ತ. ನಾನು ಏನ್ ಮಾಡ್ತೀನಿ ಹೇಳಿ, ನನ್ನ ಕೆಲಸಕ್ಕೆ ನಾನು ಗ್ರಾಫಿಕ್ಸ್ನವ್ರ ಮೇಲೆ ಡಿಪೆಂಡ್ ಆಗಿದ್ದೇನೆ, ನಾನು ಎಡಿಟರ್ ಮೇಲೆ ಡಿಪೆಂಡ್ ಆಗಿದ್ದೇನೆ, ಕಂಟೆಂಟ್ ಬರೆದುಕೊಡೋ ಸ್ಕ್ರಿಪ್ಟ್ ರೈಟರ್ ಮೇಲೆ ಡಿಪೆಂಡ್ ಆಗಿದ್ದೇನೆ, ಅಥವಾ ಇನ್ಯಾರ ಮೇಲೆ ಡಿಪೆಂಡ್ ಆಗಿದ್ದೇನೆ ಅಂತ ಇಟ್ಕೊಳ್ಳಿ. ಮುಂದೊಂದಿನ ಏನ್ ಮಾಡುತ್ತೆ A I ಅಂದ್ರೆ, ಮುಂದೊಂದಿನ ಅಲ್ಲ, ಈಗಲೇ ಅದು ಶುರುವಾಗಿ ಹೋಗಿದೆ. ಕಂಟೆಂಟ್ ಅನ್ನ A I ಬರ್ಕೊಡುತ್ತೆ ನನಗೆ, ತಮ್ಲೈಲನ್ನ ಎಡಿಟ್ ಅಥವಾ ಗ್ರಾಫಿಕ್ಸ್ ನನಗೆ A I ಮಾಡ್ಕೊಡುತ್ತೆ, ಎಡಿಟಿಂಗ್ ಅನ್ನ A I ಮಾಡ್ಕೊಡುತ್ತೆ. ಅಲ್ಲಿಗೆ ನಾನು ಎಡಿಟರ್ ಮೇಲೆ ಡಿಪೆಂಡ್ ಆಗಿದ್ನಲ್ಲ, ಎಡಿಟರ್ ನೀವು ಬೇಡ ಸರ್ ಅಂತ ಹೇಳ್ತೀನಿ, ಗ್ರಾಫಿಕ್ಸ್ನವ್ರು ಬೇಡ ಅಂತೀನಿ, ಇನ್ನೊಬ್ರು ಬೇಡ ಅಂತ ಹೇಳ್ತೀನಿ. ಕಂಪ್ಲೀಟ್ ಆಗಿ A I ಅವರ ಪ್ಲೇಸಿಗೆ ಬಂದು ಕುತ್ಕೊಳ್ಳುತ್ತೆ. ಇನ್ನು ಮುಂದೆ ಹೋಗ್ತಾ ಹೋಗ್ತೀನಿ ಒಂದು ಎರಡು ವರ್ಷಕ್ಕೆ ನನ್ನ ಪ್ಲೇಸನ್ನು A I ಆಕ್ರಮಿಸಿಕೊಂಡು ಬಿಡಬಹುದು, ಗೊತ್ತಿಲ್ಲ. ಇಂಥದ್ದೊಂದು ದೊಡ್ಡ ಬದಲಾವಣೆಗೆ ನಾವೆಲ್ಲರೂ ಕೂಡ ಅನಿವಾರ್ಯವಾಗಿ ಇದಾಗಲೇಬೇಕಾಗಿದೆ. ಹೀಗಾಗಿ ನಿಮಗೊಂದು ಸಲಹೆ, ಸಾಧ್ಯವಾದರೆ ಎ ಐಗೆ ಸಂಬಂಧಪಟ್ಟಾಗ ಏನಾದರೂ ಕಲಿಯೋದಿಕ್ಕೆ ಅವಕಾಶವನ್ನು ಸಿಕ್ಕರೆ ಕಲೀರಿ, ಕುತೂಹಲ ಇದ್ರೆ ಅದರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡಿ. ಬಂಧುಗಳ, ಒಟ್ಟಾರೆ ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡೋದಕ್ಕಾಗಿ.